ಸೊ ಯಾರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿದ್ರು, ಇನ್ನು ನಿಮ್ದು ವಿಡಿಯೋ ಎರಡು ತಿಂಗಳಾದ್ಮೇಲೆ ಬರೋದ ಅಂತ. ಮೊನ್ನೆ ವಿಡಿಯೋದಲ್ಲಿ ಯಾರೋ ಕಮೆಂಟ್ ಹಾಕಿದ್ರು. ಇಲ್ಲಿ ಇದೊಂದು ತರದ ದಾಸವಾಳ ನಾವು ಊರಲ್ಲೆಲ್ಲ ಆಗುತ್ತೆ, ನಾವು ದೇವರಿಗೆಲ್ಲ ಇಡ್ತಾ ಇದ್ವಿ ಇದನ್ನೆಲ್ಲ ಕೊಯ್ದು. ನಮ್ಮ ಮನೇಲೂ ಇದೆ ಇದು. ರೂಜ್ ಅಂತ ಕರೀತಾರೆ ಈ ಒಂದು ಪ್ಲಾಂಟ್ಗೆ. ಇದೇ ಒಂದು ಮೇನ್ Ford ಎಲ್ಲ ಕಾರ್, ಈ ಟ್ರಕ್ ಅನ್ನೆಲ್ಲ ಪ್ರೊಡ್ಯೂಸ್ ಮಾಡುವಂತ ಒಂದು ಜಾಗ ಇದು. ಅಷ್ಟೇ ಅಷ್ಟೇ ಅಷ್ಟೇ. Hello everyone, good morning.
Good morning.
ಹೇಗಿದ್ದೀರೆಲ್ಲರೂ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀವಿ.
ಹೌದು. ಅಂಡ್ ನಾವು ಇವಾಗ ಒಂದು ರೌಂಡ್ USA ಹೊರಟಿದೀವಿ. USA in the sense just ಒಂದು ಬಾರ್ಡರ್ ಕ್ರಾಸ್ ಮಾಡ್ತಾ ಇದೀವಿ, Canada To US. Detroit ಹೋಗ್ತಾ ಇದೀವಿ. ಜಸ್ಟ್ ಒಂದು 3 ಅವರ್ ಅಷ್ಟೇ ನಮ್ಮ ನಾವಿರೋ ಸಿಟಿಯಿಂದ. ಅಲ್ಲ reyansh?
ಹಾ.
ಹಾ, ಇವತ್ಗ ಒಂದು ಲಾಂಗ್ ವೀಕೆಂಡ್ ಇತ್ತು. ಇವತ್ತು ಸಂಡೇ, ನಾಳೆನೂ ರಜೆ, ಇಲ್ಲಿ ವಿಕ್ಟೋರಿಯಾ ಡೇ ಅಂತ. ಸೊ ಹಾಗಾಗಿ 2 ದಿನ ರಜೆ ಇತ್ತಲ್ಲ, ಸೊ ಸುಮ್ಮನೆ ಒಂದು ಬಾರ್ಡರ್ ಕ್ರಾಸ್ ಮಾಡಿ USA touch ಮಾಡಿ ಬರೋಣ ಇನ್ನೊಂದ್ಸರಿ ಅಂತ ಹೋಗ್ತಾ ಇದೀವಿ. detroit Michigan state ಇದು ಒಂದು ಸಿಟಿ detroit ಅಂತ. ನಾವು ವಿಂಡ್ಸರ್ ಇಂದ, ಕೆನಡಾದು ವಿಂಡ್ಸರ್ ಸಿಟಿಯಿಂದ ನೆಕ್ಸ್ಟ್ ಬ್ರಿಡ್ಜ್ ಕ್ರಾಸ್ ಮಾಡಿ ಹೋದಾಗ ನಮಗೆ ಸಿಗೋ ಸಿಟಿ ಅದು detroit ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಏನಾದ್ರೂ ಇದ್ರೆ ಒಂದ್ ಸ್ವಲ್ಪ ನೋಡ್ಕೊಂಡು ಬರೋಣ, ಅಲ್ಲಿ ಒಂದ್ 2 ದಿನ ಸ್ಪೆಂಡ್ ಮಾಡಿ ಬರೋಣ ಅಂತ. ನಾವು ತಲುಪಿದ್ವಿ detroit Michigan.
ಕಿಡ್ಸ್ ಜೊತೆಗೆ.
ಏನು ಇಮಿಗ್ರೇಷನ್ ಆಗಿ ಒಂದು 5 ಮಿನಿಟ್ಸ್ ಅಷ್ಟೇ. ಇಲ್ಲಿ ರಿವರ್ ಸೈಡ್ ಅಲ್ಲಿ ಬಂದು ಇವಾಗ ನಿಂತು Canada ಸೈಡ್ ನೋಡ್ತಾ ಇದ್ದೀವಿ. ಆ ಕಡೆ ಸೈಡ್ ಏನ್ ಕಾಣ್ತಾ ಇದೆ ಅದು Canada ಸೈಡು. ಯಾವಾಗ್ಲೂ Canada ಸೈಡ್ ಅಲ್ಲಿ ನಿಂತ್ಕೊಂಡು US ನೋಡ್ತಾ ಇದ್ವಿ. ಇವತ್ತು US ಅಲ್ಲಿ ನಿಂತ್ಕೊಂಡು Canada ನೋಡ್ತಾ ಇದೀವಿ. ಇಮಿಗ್ರೇಷನ್ ಅಲ್ಲಿ ಒಳಗಡೆ ಆಬ್ವಿಯಸ್ಲಿ ಏನು ವಿಡಿಯೋ ಮಾಡಕ್ಕೆ ಬಿಡಲ್ಲ. ತುಂಬಾ ಒಂಥರ ಫುಲ್ ಸೀರಿಯಸ್ ಆಗಿ ಕ್ವೆಶನ್ಸ್ ಕೇಳ್ತಾರೆ. ಎಲ್ಲ ಕೇಳ್ತಾರೆ, ಎಲ್ಲಿ ಹೋಗ್ತಾ ಇದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ, ಎಷ್ಟು ದಿನಕ್ಕೆ ಹೋಗ್ತಾ ಇದ್ದೀರಾ, ಎಲ್ಲಿ ಉಳ್ಕೋತಾ ಇದ್ದೀರಾ, ಆ ಥರದೆಲ್ಲ ಕ್ವೆಶನ್ಸ್ ಕೇಳ್ತಾರೆ. ಆಬ್ವಿಯಸ್ಲಿ ಅದಾದ್ಮೇಲೆ ಬಿಡ್ತಾರೆ, ಓ ಯೋಗಿ ಅಂತ. ಸೊ ಇದು ಇವಾಗ ನಾವು ರಿವರ್ ವಾಕ್ ಅಂತ ಹೋಗ್ತಾ ಇದೀವಿ. Detroit number 1 river walk in Detroit Michigan ಅಂತ. ಸೊ ಸೈಟ್ ಸೀಯಿಂಗ್ ಅಷ್ಟೇ ಇವಾಗ ಸದ್ಯ detroit ಸಿಟಿ ಇದು ಸೈಟ್ ಸೀಯಿಂಗ್ ಅಲ್ಲ ರೇಂಜ್.
ಯಾ.
ಸೊ ಇವಾಗ ನಾವು ಬಂದಿರೋದು detroit ಇನ್ನೊಂದು ಟೂರಿಸ್ಟ್ ಅಟ್ರಾಕ್ಷನ್ ಬೆಲ್ ಐಲ್ ಅಂತ. ತುಂಬ ಚೆನ್ನಾಗಿದೆ, ಒಂದು ಫುಲ್ ಐಲ್ಯಾಂಡ್ ಥರ ಇದು. ಮಿಡ್ಲಲ್ಲಿ ಫುಲ್ ಸುತ್ತ ಫೌಂಟನ್, ಈ ಥರ ವಾಟರ್ದು ಲೇಕ್, ಸ್ಮಾಲ್ ಸ್ಮಾಲ್ ಲೇಕ್ ಥರ. ಆಮೇಲೆ ಒಂದು ಸನ್ಸೆಟ್ ಪಾಯಿಂಟ್ ಅಂತ ಇದೆ, ಒಂಥರ ಈ ಥರ ಟ್ರಯಾಂಗಲ್ ಶೇಪಲ್ಲಿದೆ. ಮಿಡ್ಲಲ್ಲಿ ಒಂದೆರಡು ಮೂರು ಫೌಂಟನ್ಸ್ ಎಲ್ಲ. ಅಲ್ಲಿರುವುದು ನಮ್ಮನೆ, ಇಲ್ಲಿರುವುದು ಸುಮ್ಮನೆ. ಅಷ್ಟೇ ಅಷ್ಟೇ, ಪೀಸ್ ಅಷ್ಟೇ. ಸೊ ನಾವು ಇಲ್ಲಿ ಬೆಲ್ ಐಲ್ ಏನು ಇದು ಐಲ್ಯಾಂಡ್ಗೆ ಬಂದಿದ್ವಿ, ಸನ್ಸೆಟ್ ಪಾಯಿಂಟ್ ಎಲ್ಲ. ಇದ್ರೊಳಗಡೆ ಒಂದು ಟ್ರಾಪಿಕಲ್ ಗ್ರೀನ್ ಹೌಸ್ ಥರ ಮಾಡಿದ್ದಾರೆ. ಇಲ್ಲೆಲ್ಲ ನಾವು ಊರಲ್ಲಿ ಯಾವ್ಯಾವ ಟ್ರೀಸ್ ಎಲ್ಲ ನೋಡ್ತೀವಿ ಅದೆಲ್ಲ ಇದೆ. ನಾವು ಕೆನಡಾಲೂ ಈ ಟ್ರೀಸ್ ನೋಡಲ್ಲ. ಈ ಒಂದು ಗ್ರೀನ್ ಹೌಸ್ ಇದ್ರೊಳಗಡೆ ಎಲ್ಲ ಟ್ರೀಸ್ ಹಾಕಿದ್ದಾರೆ. ಫಾರ್ ಇದು ನೋಡಿದ್ರೆ ನೀವು ಇಲ್ಲಿ ಸಿ, ಇದೊಂದು ಥರದ್ದು ದಾಸವಾಳ ನಾವು ಊರಲ್ಲೆಲ್ಲ ಆಗುತ್ತೆ, ನಾವು ದೇವರಿಗೆಲ್ಲ ಇಡ್ತಾ ಇದ್ವಿ ಇದನ್ನೆಲ್ಲ ಕೊಯ್ದು. ನಮ್ಮ ಮನೇಲೂ ಇದೆ ಇದು. ಆ್ಯಂಡ್ ಇಲ್ಲಿ ಪೇರಳೆದು ಮರ ಇದೆ.
ಕ್ಯಾಮ್ರಾ ನಿಂತ್ಕೊಂಡಿದ್ದ.
ಸಿ, ಇಲ್ಲಿ ಬಾಳೆ ಗಿಡದು ಹಾಕಿದ್ದಾರೆ, ಇನ್ನು ಬಿಟ್ಟಿಲ್ಲ ಮಾತ್ರ ಅದರಲ್ಲಿ ಗೊನೆ, ಬಾಳೆಗೊನೆ. ಇಲ್ಲಿ ಇನ್ನೊಂದು ಥರದ್ದು ದಾಸವಾಳ ಇದೆ. ಇದು ನಮ್ಮ ಊರಲ್ಲೆಲ್ಲ ಆಗುತ್ತಲ್ಲ ಆ ಥರದ ದಾಸವಾಳ. ನಂಗೆ ಒಂಥರ ಇದ್ರೊಳಗಡೆ ಬಂದಿದ ತಕ್ಷಣ ಹೇಗಾಯ್ತಂದ್ರೆ ಊರಿಗೆ ಬಂದಿದ್ದು ಫೀಲ್ ಆಯ್ತು ಒಂದೇ ಸರಿ. ಊರಲ್ಲಿ ನೋಡೋ ಎಲ್ಲ ಪ್ಲಾಂಟ್ಸ್ ಎಲ್ಲ ನೋಡಿ. ಸಿ, ಇಲ್ಲಿ ಮ್ಯಾಂಗೋ ಟ್ರೀ ಇಟ್ಟಿದ್ದಾರೆ. ಹಾಗೇ ಬಂದ್ರೆ ಹಲಸಿನ ಹಣ್ಣಿಂದು ಸಿಗ್ಬೋದು ಫಾರ್ ಶೋರ್. ಸೊ ನಾವು detroit ಒಂದಿನ ಸ್ಟೇ ಮಾಡಿದ್ವಿ. ಇಲ್ಲಿ ಹೋಟೆಲಲ್ಲಿ ಸ್ಟೇ ಮಾಡಿ ಇವಾಗ ನೆಕ್ಸ್ಟ್ ಸೆಕೆಂಡ್ ಡೇ. ಅಂಡ್ ಇವತ್ತು ನಾವು ಹೋಗ್ತಾ ಇರೋದು ford ಫ್ಯಾಕ್ಟ್ರಿಗೆ. ಅಲ್ಲಿ ಅಸೆಂಬ್ಲಿ ಎಲ್ಲ ಮಾಡೋದು ಅದೆಲ್ಲ ತೋರಿಸ್ತಾರೆ ನಮಗೆ. ಆಕ್ಚುಲಿ detroit ಅನ್ನ ಏನ್ ಹೇಳ್ತಾರೆ, ಮೋಟಾರ್ ಸಿಟಿ ಅಂತ ಕರೀತಾರೆ. Because detroit ಒಂದು ಆಟೋ ಇಂಡಸ್ಟ್ರಿಗೆ ತುಂಬಾನೇ ಫೇಮಸ್. ಸೊ ಹಾಗಾಗಿ ಇವತ್ತು ನಾವು ಹೋಗ್ತಾ ಇರೋದು ಮೇನ್ ಒಂದು ford ಪ್ಲಾಂಟ್ಗೆ. ಅಲ್ಲೆಲ್ಲ ತೋರಿಸ್ತಾರೆ ಹೆಂಗೆ ಅಸೆಂಬ್ಲಿ ಮಾಡೋದು ಅದೆಲ್ಲ ತೋರಿಸ್ಕೊಡ್ತಾರೆ. ನಾವು ಇವಾಗ ಇಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿ ನಾವು ಶಟಲ್ ತಗೋಬೇಕು. ಬಸ್ ವೇಟ್ ಮಾಡ್ತಾ ಇದೆ, ಇನ್ನೊಂದು 10 ಮಿನಿಟ್ಸಲ್ಲಿ ಹೊರಡುತ್ತೆ. ತುಂಬ ದೊಡ್ಡ ಜಾಗ ಇದು, ಎಲ್ಲ ಇದೆ. ಫೋರ್ಡ್ದು ಮ್ಯೂಸಿಯಮ್ಮು, ಒಂದು ಥಿಯೇಟ್ರ್ ಥರ ಮಾಡಿದ್ದಾರೆ. ಸೊ ಬೇರೆ ಬೇರೆ ಥರ ಟಿಕೆಟ್ಸ್ ಇದೆ, ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು. Henry Ford, father of industrial education.
ಸೊ ಇವಾಗ ಇಲ್ಲಿ ಏನಿದೆ, ನಾವು ಇಲ್ಲಿ ಫ್ಯಾಕ್ಟ್ರಿ ಟೂರ್ ತೊಗೊಂಡಿದ್ವಿ. ಇದರಲ್ಲಿ 5 ಲೆವೆಲ್ಸ್ ಇತ್ತು. ಸ್ಟೇಷನ್ 1ನಲ್ಲಿ ಫುಲ್ ನಮಗೆ ಹಿಸ್ಟ್ರಿ ಆಫ್ the Ford ಹೇಗೆ ಸ್ಟಾರ್ಟ್ ಆಯಿತು, ಹೆನ್ರಿ Ford ಅದನ್ನು ಹೇಗೆ ಸ್ಟಾರ್ಟ್ ಮಾಡಿದರು, ಅದ್ರ ಬಗ್ಗೆ ಎಲ್ಲ ಒಂದು ವೀಡಿಯೋ ತೋರಿಸಿದ್ರು. ಆಬ್ವಿಯಸ್ಲಿ ಎಲ್ಲೂ ಕೂಡ ವೀಡಿಯೋ ನಾವು ಫೋನಲ್ಲಿ ಮಾಡೋ ಹಾಗೆ ಇಲ್ಲ. ನಾನು ಅಂದ್ಕೊಂಡಿದ್ದೆ ಎಲ್ಲ ಮಾಡ್ಬೋದು, ತೋರಿಸ್ಬೋದು ಅಂತ, ಬಟ್ ಏನೂ ಮಾಡೋಕ್ಕಿರಲಿಲ್ಲ. ಆ್ಯಂಡ್ ಸ್ಟೇಷನ್ 2 ಅಲ್ಲಿ ಹೇಗೆ ಒಂದು ಬಿಲ್ಡ್ ಮಾಡ್ತಾರೆ ಅನ್ನೋದನ್ನು ಫುಲ್ಲಿ ಲೇಸರ್ ಶೋ ಟೈಪಲ್ಲಿ ಮಾಡಿ ತೋರಿಸಿದ್ರು. ಲಿಟ್ರಲಿ ಒಂದು ಕಾರ್ ಬರುತ್ತೆ, ಮಿಷನ್ ಎಲ್ಲ ಹಿಂಗೆ ಹಿಂಗೆ ಬಂದು ಎಲ್ಲ ಸ್ಕ್ರೀನಲ್ಲಿ ತೋರಿಸಿದ್ರು. It was ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ನೋಡೋಕ್ಕೆ.
Those of you that just got off the elevator, if you could come over on this side, please.
ಸೀಟೆಲ್ಲ move ಆಗ್ತಾ ಇತ್ತು. ಆ್ಯಂಡ್ ಒಂದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು.
Often those robots start
ಲೇಸರ್ ಶೋ ಥರ ಮಾಡಿ ಯಾವ ಥರ ಅಸೆಂಬ್ಲಿ ಮಾಡ್ತಾರೆ, ಆ painting ಆಗಿರ್ಬೋದು, ಆ stamping ಆಗಿರ್ಬೋದು, ಯಾವ ಥರ ಮಾಡ್ತಾರೆ ಅದನ್ನೆಲ್ಲ ತೋರಿಸಿದ್ರು.
misbehaving, yeah, they do. And I'm telling the truth. I mean, we have to stop them.
ಅದು Station 2 ಅಲ್ಲಿತ್ತು, ಅಲ್ಲೂ ವಿಡಿಯೋ ಮಾಡೋಕ್ಕಿರಲಿಲ್ಲ.
<laughs> So then we call in the robotics people.
ಇದು ಇವಾಗ ನಾವಿರೋದು ಸ್ಟೇಷನ್ 3, ಇದು ಅಬ್ಸರ್ವೇಟರಿ ಡೆಕ್.
<laughs> Something went wrong, that's only happened once, I think, since I've been here.
ಇದು ಇಲ್ಲೆಲ್ಲ ಮೇಲ್ಗಡೆಯಿಂದ ಕಾಣಿಸುತ್ತೆ ಫ್ಯಾಕ್ಟ್ರಿ ಏನೇನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಅವರು. ಇದೆಲ್ಲ ಹೋಲ್ factory.
They're supposed to be doing something.
ಇದು ರೂಜ್ ಅಂತ ಹೇಳ್ತಾರೆ ಈ ಒಂದು ಜಾಗನ.
Just doesn't happen. So anyway, welcome up here.
ಇದೇನು detroit ಅಲ್ಲಿ ಇದೆ ರೂಜ್ ಅಂತ, dearborn ಅಲ್ಲಿ Rouge ಅಂತ ಕರೀತಾರೆ ಈ ಒಂದು ಪ್ಲಾಂಟ್ಗೆ.
You're about 8 floors up, and we've got a really good view today of the factory and the buildings around us.
ಇದೇ ಒಂದು ಮೇನ್ Ford ಎಲ್ಲ ಕಾರ್, ಈ ಟ್ರಕ್ಕನ್ನೆಲ್ಲ produce ಮಾಡುವಂಥ ಒಂದು ಜಾಗ ಇದು.
Beautiful new bridge that they're building here, which will be done in another year.
so ಇಲ್ಲಿ ನೋಡ್ತಾ ಇದ್ರೆ ಇವಾಗ ಇಲ್ಲಿ ದಿನಕ್ಕೆ ಅವ್ರು ಹೇಳಿದ್ರು ಒಂದು 1000 trucks build ಆಗುತ್ತೆ almost, ಅಷ್ಟು Build ಮಾಡ್ತಾರೆ ಇಮಿಡಿಯೇಟ್ immediate ಅಂತ.
<laughs> It'll be nice to have that completed when they're finally finished it. They did definitely But anyway, I want to talk about a few things that you see.
and ಇಲ್ಲಿ ಎಲ್ಲ ಆ್ಯಕ್ಚುಲಿ ಅಮೇರಿಕಾದಲ್ಲಿ Ford truck ತುಂಬ ಯೂಸ್ ಮಾಡ್ತಾರೆ. But ಇಲ್ಲಿ ಜನಗಳು ಜಾಸ್ತಿ ಯೂಸ್ ಮಾಡೋದೇ Ford truck F-150 ಅಂತ ಏನು ಬರುತ್ತೆ ಅದು, ಅದನ್ನು ಇಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ.
Here's the battery charging facility. Right now they're assembling the F-150 Lightning all-electric truck on the grounds here as well.
ಎಲ್ಲಿ ನೋಡಿದ್ರು ಜಾಸ್ತಿ ಅದೇ ಕಾಣೋದು ನಿಮ್ಗೆ ಇಲ್ಲಿ ರೋಡಲ್ಲಿ.
And when that truck is finished, they need to charge up the batteries on it, because the batteries only have about 10-15% charge in them when they're going through the factory.
so ಅದು ಮೇಯ್ನಾಗಿ ಈ ಫ್ಯಾಕ್ಟ್ರಿಯಲ್ಲಿ ಬಿಲ್ಡ್ ಮಾಡ್ತಾರೆ. so ಅದಕ್ಕೆ ಎಲ್ಲ ರ್ಯಾಂಪ್ ಇದೆ, ಎಲ್ಲ ಆದಮೇಲೆ ಅದನ್ನು ಒಂದು ಟೆಸ್ಟ್ ಡ್ರೈವ್ ಮಾಡೋಕ್ಕೇನೆ ಒಂದು Road ಇದೆ, ಅದು ಹೆಂಗೆಂಗೋ ಇದೆ ಆ್ಯಕ್ಚುಲಿ ಅಲ್ಲಿ ಹೇಳಿದ್ರು ಅವರು.
So they bring them over here and plug them in for about 20 minutes to charge them up to about 80%.
ಎಲ್ಲ ವಿತ್ ಇದು ಹೊಂಡ ಗುಂಡಿ ಎಲ್ಲ ಇರುತ್ತೆ ಅದರಲ್ಲಿ. ಸೊ ಟೆಸ್ಟಿಂಗಿಗೆ ಬೇಕಾಗೋ ಥರ ಮಾಡಿಟ್ಟಿದ್ದಾರೆ ಆ ರೋಡನ್ನು.
So they need to be charged up before they send them to the dealers, okay?
ಆ್ಯಂಡ್ ಪೇಂಟಿಂಗಿಗೆ ಒಂದು ಬೇರೆಯೇ ಒಂದು plant ಇದೆ.
And of course, they have to be charged up to do any driving that they do.
ಆಮೇಲೆ ಬೇರೆ ಈ ಎಲ್ಲ aluminium ಇದ್ರದ್ದೆಲ್ಲ ಏನೋ ಆಗುತ್ತೆ ಕಾರಲ್ಲಿ, ಅದೆಲ್ಲಕ್ಕೆ ಒಂದು ಬೇರೆಯೇ ಇದೆ.
We have a test track over here, and there is a truck out on it right now.
ಸೊ ಇದು ಸುತ್ತ ಒಂದು ಜಾಗ full Ford factory. so ಆಗ ನಾವು ಆ್ಯಕ್ಚುಲಿ ನಾವು ಏನು ಅವಾಗ ಎಂಟ್ರಿ ಆಗಿ ನಾವು car park ಮಾಡಿದ್ವಿ, ನಾವು ಅಂದ್ಕೊಂಡ್ವಿ ಅಲ್ಲೇ ಇರೋದು ಫ್ಯಾಕ್ಟ್ರಿ ಅಂತ.
That white truck is just finishing up. They've been running them sporadically. They did shut down the plant about 10 o'clock, I guess.
but actually ಅದು ಇನ್ನೂ ತುಂಬ ದೂರ ಇದೆ.
So, but final inspection is still working.
ನಾವು ಬಸ್ಸಲ್ಲಿ ಏನು ಬಂದ್ವಿ ಅಲ್ಲಿಂದ ಒಂದು 20 ಮಿನಿಟ್ಸ್ ಬಂದಿದ್ದೀವಿ, ತುಂಬ ದೂರದಲ್ಲಿದೆ ಅದು.
When you look out the window to the right of the roof, you'll see some orange.
so ನಾವು separate bus ತೊಗೊಂಡೇ ಬರಬೇಕು, ಅವರು Ford ಅವರ ಬಸ್ ತೊಗೊಂಡೇ ಬರಬೇಕು. So ಇವಾಗ ಜಸ್ಟ್ ಅಸೆಂಬ್ಲಿ ಪಾಯಿಂಟನ್ನು ವಿಸಿಟ್ ಮಾಡಿದ್ವಿ ಬ್ಯಾಕ್ ಸೈಡು. ಅಲ್ಲೂ ವಿಡಿಯೋ ಜಾಸ್ತಿ ಮಾಡೋ ಹಾಗೆ ಇರಲಿಲ್ಲ, ಸೊ ಹಾಗಾಗಿ ಮಾಡಿಲ್ಲ. ಆ್ಯಂಡ್ ಯೂಶ್ವಲಿ ಅಲ್ಲಿ ವರ್ಕರ್ಸ್ ಕೆಲಸ ಮಾಡ್ತಾ ಇರ್ತಾರಂತೆ, ಬಟ್ ಅವರ ಪ್ರೊಡಕ್ಷನ್ ಅವರ್ ಏನಿದೆ ಅದು ಇನ್ಕನ್ಸಿಸ್ಟೆಂಟ್. ಸೊ ಅವರು ನಾವು ಹೋಗೋ ಟೈಮ್ಗೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇರಬೇಕು ಅಂತ ಏನಿಲ್ಲ. ಸೊ ನಾವು ಇವಾಗ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ ವರ್ಕರ್ಸು, ಅವರೆಲ್ಲ ಒಂದು ಶಿಫ್ಟ್ ಮುಗಿಸಿ ಹೋಗಾಗಿತ್ತಂತೆ. ಸೊ ಹಾಗಾಗಿ ನಮಗೆ ಅವ್ರು ಅಸೆಂಬ್ಲಿ ಮಾಡೋದು ನೋಡೋಕ್ಕೆ ಸಿಗಲಿಲ್ಲ. ಅದರ್ವೈಸ್ ನಮಗೆ ನಾವು ಹೋಗಿರೋ ಟೈಮಲ್ಲಿ ಅವ್ರೇನಾದ್ರು ಕೆಲಸ ಮಾಡ್ತಾಯಿದ್ರೆ ಹೆಂಗೆ ಒಂದು ಆ ಕಾರ್ ಅಸೆಂಬಲ್ ಆಗುತ್ತೆ, ಎಲ್ಲ ಸ್ಟಾರ್ಟಿಂಗಿಂದ ಎಂಡ್ ತನಕ ಹೆಂಗೆ ಅಸೆಂಬಲ್ ಆಗುತ್ತೆ, ಡೋರಿಂದ ಹಿಡಿದು ಎಲ್ಲ ಟೈರ್ ಅದು ಇದು ಎಲ್ಲ ಆಗಿ ಫೈನಲ್ ಒಂದು ಪಾಯಿಂಟ್ ರೀಚ್ ಆಗೋ ತನಕನೂ ನಾವು ನೋಡ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ಈಗ ಕೆಲಸ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಮಗೆ ಅದು ನೋಡೋಕ್ಕೆ ಸಿಕ್ಕಿಲ್ಲ. ಅವ್ರು ಮುಂಚೆನೇ ಇಲ್ಲಿ ಬರೆದು ಬಿಟ್ಟಿದ್ದಾರೆ, ನಮ್ಮ ಪ್ರೊಡಕ್ಷನ್ ಅವರ್ ಏನಿದೆ, ಕೆಲಸ ಮಾಡೋ ಅವರ್ಸು ಇನ್ಕನ್ಸಿಸ್ಟೆಂಟ್. ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು, ನೋಡಿ ತುಂಬಾ ಖುಷಿ ಆಯಿತು ಯಾವ ಥರ ಆಗುತ್ತೆ ಇಲ್ಲಿ ಅಂತ. ಒಂದು ಕಾರದೊಂದು ಹಿಸ್ಟ್ರಿ ಆಗಿರ್ಬೋದು ಅಥವಾ ಅವ್ರು ಹೇಗೆ ಇಷ್ಟು ಒಂದು ದೊಡ್ಡ ಎಂಪೈರನ್ನೇ ಬಿಲ್ಡ್ ಮಾಡಿದ್ದಾರೆ ಅನ್ನೋದನ್ನು ನೋಡೋದು ತುಂಬ ಒಂಥರ ಫ್ಯಾಸಿನೇಟಿಂಗ್, ಖುಷಿ ಆಗುತ್ತೆ ನೋಡೋಕ್ಕೆ. ಸೊ ನಾನು ಆವಾಗಲೇ ಏನು F-150 ಅಂತ ಹೇಳ್ತಾ ಇದ್ದೆ, ಟ್ರಕ್ ಅಂತ, Ford ಟ್ರಕ್ ಯಾವುದು ಬಿಲ್ಡ್ ಆಗೋದು ಇಲ್ಲಿ ಜಾಸ್ತಿ ಈ ಥರದ್ದೇ. ಸೊ ಈ ಥರ ಕಾರನ್ನೇ ಇಲ್ಲಿ ಜಾಸ್ತಿ ಯೂಸ್ ಮಾಡೋದು ಜನಗಳು. ಬೇರೆನೂ ಯೂಸ್ ಮಾಡ್ತಾರೆ, ಬಟ್ ಈ ಥರ ಟ್ರಕ್ಗಳು ತುಂಬ ಯೂಸ್ ಆಗುತ್ತೆ ಅಮೇರಿಕಾದಲ್ಲಿ, Canada ಅಲ್ಲಿ ಎಲ್ಲ. ಸೊ ಈ ಥರದ್ದು ಇಲ್ಲಿ ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ. ಎಷ್ಟು ಚಂದ ಇದೆ ಇದು. 1929ರಲ್ಲಿ ಅವರು ಬಿಲ್ಡ್ ಮಾಡಿದ್ದು. I think this is the first one, Model A ಅಂತ. ಅದಾದಮೇಲೆ ಇದು 1932ದು ಅಲ್ಲ, ಇದಲ್ಲ, Ford V8, this one. ಎಷ್ಟು ಚಂದ ಇದೆ ನೋಡೋಕ್ಕೆ ಅಲ್ಲ reyansh?
Yes, sir.
ಸಖತ್ತಾಗಿದೆ. ಆ್ಯಂಡ್ ಅದು ಯಾವುದು? ಅದು 1949. ಓ, ಅವಾಗದ್ದು ಪ್ರೈಸ್ ಇದು ಅದ್ರದ್ದು ಡಿಸ್ಕ್ರಿಪ್ಷನ್ $1400. ಯಪ್ಪ, ಅಷ್ಟೇ. ಎಷ್ಟು ಚಂದ ಇತ್ತು ಕಾರೆಲ್ಲ ನೋಡೋವಾಗ. ಆ್ಯಕ್ಚುಲಿ ಸೂಪರ್ ಆಗಿದೆ ಇದು ಕಾರು.
Another $1,000.
ಅದು ಮಸ್ಟ್ಯಾಂಗ್. ಇದು ಯಾವುದು? This is Thunderbird. Factory store ಒಳಗೆ. Reyansh, did you enjoy?
Yes.
ನಿಂಗೆ ಯಾವ್ದು ಜಾಸ್ತಿ ಇಷ್ಟ ಆಗಿದ್ದು? ಯಾವ್ದು ನೋಡಿದ್ದು?
Station 2 and producing.
ಅದೇ ಏನಿತ್ತಲ್ಲಿ ಹೇಳು.
Station 2, like a theater movie tara, and station, the one where you can see production of the, yeah,
ಹಾಂ, production ನಿಂಗೆ ಇಷ್ಟ ಆಯ್ತಾ ಅದು? so ನಾವು you know first ಯಾವುದು ಅಸೆಂಬಲ್ ಮಾಡ್ಬೇಕಾದ್ರೆ ಫಸ್ಟ್ ಯಾವ್ದು ಅಸೆಂಬಲ್ ಆಗುತ್ತೆ?
engine.
Engine ಅಲ್ಲ, first fuel tank.
Yeah, fuel tank, and then yeah, <laughs> engine and
ಆಮೇಲೆ engine ಆದ್ಮೇಲೆ
radiator.
ಆಮೇಲೆ ಬಾಡಿ ಪಾರ್ಟ್ಸ್ ಎಲ್ಲ ಅಲ್ಲ, Tyre ಎಲ್ಲ.
Yeah, and then like the deck.
ಇವಾಗ ನಮ್ಮ ಟೂರ್ ಫಿನಿಶ್ ಆಯಿತು. ಬಸ್ ನಮ್ಮನ್ನ ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಗೆ ತಂದು ಬಿಟ್ಟರು. ಇನ್ನೇನು, ತುಂಬಾನೇ ಆ್ಯಕ್ಚುಲಿ ಖುಷಿ ಆಯಿತು. ಯಾರೇ ಒಂದು detroit michigan ಬಂದರೂ ಡೆಫಿನೆಟ್ಲಿ ಒಂದು must watch, must visit place ಅಂತ ಹೇಳ್ಬೋದು ಒಂದು ಈ Ford factory, assembly factory.
Where's the head of that train?
Middle detroit ಸಿಟಿಯ ಡೌನ್ ಟೌನ್ ಅಲ್ಲಿ ಮಿಡ್ಲ್ ಅಲ್ಲಿ ಒಂದ್ ನಾಲ್ಕು ಜೋಕಾಲಿ ಹಾಕಿದ್ದಾರೆ ಇಲ್ಲಿ, ಕುತ್ಕೊಳ್ಳಿ ಸ್ವಲ್ಪ ಹೊತ್ತು ಬಂದು ಅಂತ. ಸೊ ನಾವು ಕುತ್ಕೊಂಡು ಇವಾಗ ಜೋಕಾಲಿ ಆಡ್ತಾ ಇದ್ದೀವಿ.
Ah.
ಇಲ್ಲಿ May 30th ಇಂದ June 1 ತನಕ ಕಾರ್ ರೇಸಿಂಗ್ ನಡೀತಾ ಇದೆ. ಸೊ ಹೇಳ್ಬೇಕು ಅಂದ್ರೆ ಶೆವ್ರೋಲೆಟ್ ಅವ್ರದ್ದು motor GP ಅಂತ ಹೇಳ್ಬಿಟ್ಟು, moto GP ಅಂತ ಅವ್ರದ್ದು ನಡೀತಾ ಇದೆ car racing. So full track ಅದು ಇದೆಲ್ಲ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾರೆ ಅಂದ್ರೆ ಈ ಡೌನ್ ಟೌನ್ ರೋಡ್ಸ್ ಅನ್ನೇ ಕ್ಲೋಸ್ ಮಾಡಿ ಅದನ್ನ ರೇಸ್ ಟ್ರ್ಯಾಕ್ ತರ ಮಾಡ್ತಾರೆ ಈ ಕಾರ್ ರೇಸಿಂಗ್ ಗೆ. ಸೊ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ. ನಾವು ಆ ಟೈಮಲ್ಲಿ ಬಂದಿದ್ರೆ ನೋಡಕ್ಕೆ ಚೆನ್ನಾಗಿದ್ದಿರ್ಬೋದು. ಸೊ ಎಲ್ಲ ಕಡೆ ಅದ್ರದ್ದೇ ಅಡ್ವರ್ಟೈಸ್ಮೆಂಟ್ ಶೆವ್ರೋಲೆಟ್ ಅವ್ರದ್ದು. ಸೊ ಟೋಟಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ನಿಮಗೆ ನೋಡಕ್ಕೆ ಸಿಗೋದು ಒಂದು ಶೆವ್ರೋಲೆ ಅವ್ರದ್ದು ಕಾರು, ಇನ್ನೊಂದು ford ಅವ್ರದ್ದು ಕಾರು. ಅದೆರಡೇ ಎಲ್ಲರೂ ಯೂಸ್ ಮಾಡೋದು ಜಾಸ್ತಿ ಇಲ್ಲಿ. ನಾವು ಬರ್ತಾ ಟನಲ್ ಅಲ್ಲಿ ಬಂದಿದ್ದು, ಇವಾಗ ಹೋಗ್ತಾ ಈ ಅಂಬಾಸಿಡರ್ ಬ್ರಿಡ್ಜ್ ಅಲ್ಲಿ ಹೋಗ್ತಾ ಇರೋದು. ಸೊ ಇದಾಗಿತ್ತು ನಮ್ಮ ಒಂದು short trip to Detroit vlog. ನಿಮ್ಗೆಲ್ಲ ಇಷ್ಟ ಆಯ್ತು ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, no problem. <laughs> Yes, and ಈ ವಿಡಿಯೋನ ನಾವು ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
Yes.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ,
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
ಅಂಡ್ ಒಂದ್ ನಿಮಿಷ. ಅಂಡ್ ಆಲ್ಸೋ ಯಾರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿದ್ರು ಇನ್ನು ನಿಮ್ದು ವಿಡಿಯೋ ಎರಡು ತಿಂಗಳಾದ್ಮೇಲೆ ಬರೋದಾ ಅಂತ. ಮೊನ್ನೆ ವಿಡಿಯೋದಲ್ಲಿ ಯಾರೋ ಕಮೆಂಟ್ ಹಾಕಿದ್ರು ನೆಕ್ಸ್ಟ್ ವಿಡಿಯೋ ನಿಮ್ದು 2 ತಿಂಗಳಾದ್ಮೇಲೆ ಬರೋದಾ ಅಂತ. ಬಟ್ ಆ ಒಂದು ಚೈನ್ ಅನ್ನ ನಾವು ಬ್ರೇಕ್ ಮಾಡಿ ಇವಾಗ ಒಂದೇ ವಾರದಲ್ಲಿ ಹಾಕ್ತಾ ಇದೀವಿ ಈ ವಿಡಿಯೋನ. ಸೊ 2 ಮಂತ್ಸ್ ಕಾಯಿಸಿಲ್ಲ, ಹಾಕಿದೀವಿ ಇಮಿಡಿಯೇಟ್ ಆಗಿ ವಿದಿನ್ 1 ವೀಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. That's it. Have a good one. Bye.
Bye.